ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ತುಳಜಾ ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಮೆಕ್ಕಿಕಾಯಿ ಚಟ್ನಿ. ಮೆಕ್ಕಿಕಾಯಿ ಚಟ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಮೆಕ್ಕಿಕಾಯಿ ಚಟ್ನಿ ತುಂಬಾ ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದಿದು. ಇದು ಯಾವ ರೀತಿ ಮಾಡೋದಂತ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಮೆಕ್ಕಿಕಾಯಿನ ತೊಗೊಂಡಿದ್ದೀನಿ, ಮೂರು ಮೆಕ್ಕಿಕಾಯಿ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳೆದು ಕಟ್ ಮಾಡ್ಕೊತಾ ಇದ್ದೀನಿ. ಇದು ಸಣ್ಣಕ್ಕಾಗಿ ಕಟ್ ಮಾಡ್ಕೋಬೇಕು, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಯಾರು ಬೇಕಾದರೂ ತಿನ್ಬೋದು ಈ ಮೆಕ್ಕಿಕಾಯಿ, ಏನೂ ನಂಜಿಲ್ಲ ಇದು. ಬಾಣಂತಿಯರಿಗೆ ಜ್ವರ ಬಂದಾಗ, ಏನಾದರೂ ಬಾಯಿ ಕೆಟ್ಟಾಗ ಈ ಚಟ್ನಿ ಮಾಡಿಕೊಂಡು ಜೋಳದ ರೊಟ್ಟಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ಈ ಚಟ್ನಿ ರೆಸಿಪಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇದ್ರದ್ದು ಪಲ್ಯ ಕೂಡ ಮಾಡ್ತಾರೆ, ಪಲ್ಯ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಅದು ಕೂಡ ನಾವು ಮಾಡ್ಕೊಂಡು ತಿನ್ಬೋದು. ಅದಕ್ಕಿಂತ ಚಟ್ನಿ ಯಾಕಂದರೆ ನಾವು ಚಟ್ನಿಗೆ ಇಲ್ಲಿ ಬರೇ ಬೆಳ್ಳುಳ್ಳಿ ಮತ್ತು ಖಾರ ಉಪ್ಪು ಬಳಸ್ಕೊಂಡು ಮಾಡೋದ್ರಿಂದ ಇದು ಯಾರು ಬೇಕಾದರೂ ತಿನ್ಬೋದು. ಹಾಗಾಗಿ ಇವಾಗ ನಾನು ನೋಡಿ ಇಷ್ಟು ಸಣ್ಣಗೆ ಕಟ್ ಮಾಡಿಕೊಂಡು ನೀಟಾಗೆಲ್ಲ ತೊಳಿತಾ ಇದ್ದೀನಿ. ಮತ್ತೆ ತೊಳ್ಕೊಬೇಕು, ಕಟ್ ಮಾಡಿದ್ಮೇಲೆ ತೊಳ್ಕೊಬೇಕು, ಯಾಕಂದರೆ ಇದು ಮೆಕ್ಕಿಕಾಯಿ ಹುಳಿ ಇರುತ್ತೆ, ಹಾಗಾಗಿ ತೊಳ್ಕೊಬೇಕು. ನೋಡಿ, ಬೀಜ ಏನಿರುತ್ತಲ್ಲ, ಬೀಜ ಎಲ್ಲ ತಕ್ಕೊಂಡ್ಬಿಡ್ಬೇಕು. ಈ ಥರ ನೀರಲ್ಲಿ ಉಳ್ಕೊಳ್ಳುತ್ತೆ. ನಾವು ನೀಟಾಗಿ ನೀರು ಹಾಕಿ ತೊಳ್ಕೊಂಡ್ಮೇಲೆ ಇದನ್ನು ನಾವು ಈಗ ಕಲ್ಲಲ್ಲಿ ಹಾಕ್ಕೊಂಡು ಜಜ್ಕೋಬೇಕು. ಇದಕ್ಕೆ ನಾನಿಲ್ಲಿ ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡು ಫಸ್ಟು ಇದನ್ನು ಜೀರಿಗೆನ ಜಜ್ಕೊಂಡ್ಬಿಡ್ಬೇಕು. ಜೀರಿಗೆ ಹಾಕೋದ್ರಿಂದ ಇದ್ರ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಜೀರಿಗೆನ ಸಣ್ಣ ಪುಡಿ ಆಗೋವರೆಗೂ ನೀಟಾಗಿ ಅದನ್ನು ಜಜ್ಕೋಬೇಕು. ಜೋಳದ ರೊಟ್ಟಿಗೆ, ಚಪಾತಿಗೆ, ಅನ್ನ ಕೂಡ ನೀವು ಕಲಿಸ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಹಳ್ಳಿ ಕಡೆಯಲ್ಲಿ ತುಂಬಾ ಬೆಳೀತಾರೆ ಇದು. ಕೆಲವೊಬ್ಬರಿಗೆ ಗೊತ್ತಿಲ್ಲ ಈ ಕಾಯಿ ಏನು ಮಾಡ್ತಾರೆ ಅಂತ. ನಾನು ಹೇಳ್ತಾ ಇದ್ದೀನಿ, ಪಲ್ಯನೂ ಚಟ್ನಿನೂ ಎರಡೂ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಒಳ್ಳೆಯದಿದು. ನೋಡಿ, ಉಪ್ಪು ಹಾಕ್ಕೊಂಡು ಈ ರೀತಿ ಸಣ್ಣಕ್ಕೆ ಇದನ್ನು ಕುಟ್ಕೊಂಡಿದ್ದೀನಿ ಇವಾಗ ಮೆಕ್ಕಿಕಾಯಿ. ಇದನ್ನು ಈ ರೀತಿ ಕುಟ್ಟಿದಾದಮೇಲೆ ಇದಕ್ಕೆ ನಾವು ಮತ್ತು ಖಾರ, ಶೇಂಗದ ಪುಡಿನ ಹಾಕ್ಕೋಬೇಕು. ನೀವು ಬೇಕಂದರೆ ಒಣ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ಮತ್ತು ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಅಂದರೆ ಮೆಣಸಿನ್ಕಾಯಿ ಹಾಕ್ಕೊಳ್ಳೋದಕ್ಕಿಂತ ಖಾರ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು ಅಂತ ನಾನಿಲ್ಲಿ ಖಾರನ ಹಾಕ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನಷ್ಟು ಶೇಂಗದ ಪುಡಿನ ಹಾಕ್ಕೊಂಡಿದ್ದೀನಿ. ಶೇಂಗದ ಪುಡಿ ಅಂದರೆ ಕಡಲೆ ಬೀಜದ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಇದು ಚೆನ್ನಾಗಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಆಗೋವರೆಗೂ ಕುಟ್ಟಬೇಕು. ಮೆಕ್ಕಿಕಾಯಿ ಕುದಿಸ್ಕೋಬೇಕಾಗೇನಿಲ್ಲ, ಬೇಯಿಸ್ಕೊಳ್ಳೋದು ಏನೂ ಬೇಡ, ಹಸಿದು ಹಾಗೆ ಇದು ಕುಟ್ಟಬೇಕು, ಸಣ್ಣಗೆ ಕುಟ್ಕೋಬೇಕಿದು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ ಇದು, ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು.
ಇದಕ್ಕೆ ಗೊಬ್ಬರ, ಎಣ್ಣೆ ಏನು ಹಾಕಿರಲ್ಲ, ತಾನಾಗೆ ಬೆಳೆದಿರುವಂಥ ತರಕಾರಿ ಇದು. ಹಾಗಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇವಾಗ ನೋಡಿ ಚಟ್ನಿನ ರೆಡಿಯಾಗಿದೆ. ಹಳ್ಳಿ ಕಡೆ ತುಂಬಾ ಮಾಡ್ತಾರೆ ಈ ಚಟ್ನಿ. ಅಂದರೆ ಕೆಲವೊಬ್ರಿಗೆ ಗೊತ್ತಿದೆ, ಕೆಲವೊಬ್ರಿಗೆ ಗೊತ್ತಿಲ್ಲ. ಸಿಟಿ ಕಡೆ ಅಂತೂ ಈ ಚಟ್ನಿ ಪಲ್ಯ, ಈ ಕಾಯಿ ಕೂಡ ಗೊತ್ತಿಲ್ಲ. ಎಲ್ಲಾದರೂ ಈ ಕಾಯಿ ಸಿಕ್ಕರೆ ಖಂಡಿತ ಹಣ್ಣಾಗಿರೋ ಕಾಯಿ, ಹಸಿ ಕಾಯಿ ಎಲ್ಲ ಸ್ವಲ್ಪ ಹಣ್ಣಾಗಿರಬೇಕು, ಅದನ್ನು ಚೆಕ್ ಮಾಡ್ಕೊಳ್ಳಿ. ಹಾಗೆ ಕಹಿ ಮತ್ತು ಸಿಹಿ ಇರುತ್ತೆ. ಸಿಹಿ ಇರೋದನ್ನು ಪಲ್ಯನೂ ಚಟ್ನಿ ಮಾಡ್ಕೊಳ್ಳಿ, ಕಹಿ ಇರೋದನ್ನು ಅಷ್ಟು ಸ ಸರಿ ಬರಲ್ಲ. ಇವಾಗ ನೋಡಿ ಚಟ್ನಿ ರೆಡಿಯಾಗಿದೆ. ಜೋಳದ ರೊಟ್ಟಿಗೆ ಹಾಕ್ಕೊಂಡು ತಿಂತಾಯಿದ್ರೆ ಇಷ್ಟು ಸೂಪರಾಗಿರುತ್ತೆ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಹೊಸ ರೆಸಿಪಿಗಾಗಿ ಮತ್ತೆ ಬರ್ತೀನಿ. Thank you so much ಎಲ್ಲರಿಗೂ ಇಷ್ಟೊತ್ತು ನಿಮ್ಮ ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.